ಏ ದೇವ್ರೇ, ರಾಘವೇಂದ್ರ.
ನೀವು ನಮ್ಮ ಊರು ಮನೆಯವರು ಅಂತ ಲೆಕ್ಕ ಹಾಕಿ ನಾ ಹೇಳದಕ್ಕೆ ತಿಳ್ಕೊಂಡಲ್ಲ ಮಾರಾಯ, ನೀವು ಒಳ್ಳೆಯವರು ಅಂತೇಳಿ ನೀವು ಇಂಥವರೇ ಇಲ್ಲೂ ಬಂಗಾಟ ಮಾಡಿದ್ರಿ.
ಸರಿ ಕೇಳ, ಎಂತ ಕೇಳ.
ಏ ಸರಿ ಅಲ್ಲ, ಅವ್ರ ಸುದ್ದಿ ಹಾಗೆ ಬೇಡ.
ಅಯ್ಯೋ ಸುಜನ,
ಅವ ಹುಡುಕ್ತಿದ್ದ ನಂಗೂ ವರ್ತಮಾನ ಉಂಟು. ಈ ಮಟ್ಟದೆಲ್ಲ ಹುಡುಕ್ತಾ ಅಂತ ನಾ ಲೆಕ್ಕ ಹಾಕ್ಲಿಲ್ಲ. ಎಲ್ಲ ಬೆಳಿ ಮ್ಯಾಗಿ ಒಳಗೆ ತ್ಯಾಗದಿಯಲ್ಲ ಮಾರ. ಏ ಅವ ಒಳ್ಳೆ ಹುಡುಗ, ಅವ ಯಾರಿಗೂ ಒಳ್ಳೆವ.
ಅಯ್ಯೋ ಗಣೇಶ,
ಯಾರು ಸುದ್ದಿ ಬೇಕಾದ್ರೆ ಅವ್ರ ಸುದ್ದಿ ಹೇಳ್ರು ನೀವು ಹೊಡೆದು ಕೊಂದ್ಬಿಡ್ತೆ. ಈಗ ನಾನು ಬೇಡ, ಇಲ್ಲಿ ಇದ್ದವರೇ ಸಾಕು. ಗಣೇಶ ಅಂದ್ರೆ ಯಾರು? ವಿಘ್ನನಾಶಕ. ಯಾವುದೇ ವಿಘ್ನ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಜಾಗ್ರತೆಯಲ್ಲಿ ವ್ಯವಹಾರ ಮಾಡುವವನೇ ಆ ಗಣೇಶ. ಗೊತ್ತುಂಟಾ? ಯಾರು ಎಷ್ಟೊತ್ತಿಗೆ ಹೋಗ್ಲಿ, ಯಾರನ್ನು ಬರಿಗೈಯಲ್ಲಿ ಕಳಿಸದೆ, ಯಾರ ಮನಸ್ಸಿಗೂ ನೋವು ಮಾಡದೆ ಇರುವ ಆ ಗಣೇಶನ ವಿಷಯ ಹೇಳ್ತೇನೆ. ಇಷ್ಟು ಹೇಳಿದ್ರೆ ಮುಂದೆ ಸ್ವಲ್ಪ ಹೆಚ್ಚು ಸಿಗ್ತದೆ ಅಂತ. ಅವ್ರ ವಿಷಯ ನಂಗೆ ಗೊತ್ತುಂಟು, ಸುದ್ದಿ ಹೇಳ್ತೀಯ?
ಜಯಂತ,
ಯಾರ?
ಜಯಂತ.
ಜಯಂತ. ಜಯಂತನ ಚೆಂಡು ಹೇಳ. ನನಗೆ ಅವನ ಬಗ್ಗೆ ಅನುಮಾನ. ಅವನ ಶಾಲೆಗೆ ಹೊರಬದಿ ಮೇಲೆ ತಿರುಗ್ತಾವ ಎಲ್ಲ ಖರ್ಚು ಮಾಡಿದ್ದವ್ರು, ಇವನ್ ಯಜಮಾನಿಕೆ ಅವನು ಸತ್ಯ ಮಾಡಿ
ಇಲ್ಲಿ ನಾ ಹಾವಾಡಿಗ, ನೀನು
ಅಲ್ಲ ದೇವಡಿಗೆ ಹೇಳ. ಹೇಳಿದ್ರು ಬೇಸರ ಇಲ್ಲ, ಆದ್ರೆ ಯಾರ್ಯಾರು ಯಾವ ಸಾಲಿಗೆ ಸೇರಿಸ್ಬೇಕಂತಿಲ್ಲೋ ಮರ ಆಗಿದ್ರೆ ಹೋಗಿ ಹೋಗಿ ಹಾವಾಡಿಗೆ ರೊಟ್ಟಿ ದೇವಾಡಿಗ್ರಿ
ಮತ್ತೆ ಹಾವಾಡಿಗರು.
ಓಯ್ ಕುಲಾಲ್ರೆ, ಬೇಸರ
ಹೇಳೇ ಕುಲಾಲ್ತಿ
ಮಾಡ್ಕೊಳ್ಬೇಡಿ ಆಯ್ತಾ? ಮುಂದೆ ಎಲ್ಲಿಯಾದ್ರೂ ಸಂತೆಗೆ ಹೋಗಿ.
ಸಂತೆಗೆ ಎಲ್ಲಿ ಹೆಂಗೊಳ್ಳಿಗೆ ಸಂತೆ ಹೋಗೋದು?
ಹೇಗ ಹೇಗ ವ್ಯವಸ್ಥೆ ನೋಡ.
ಅವಸ್ಥೆ ಹೌದು ಮರೆ, ಬಂದಿದ್ದೆ ಮನೆ ಅಲ್ಲ ಇದು ನಿಮ್ಮ ಇವ್ರ ಮನೆ ಇದೆಯಲ್ಲ,
ಏ ಅವ್ರ ಮನೆ ಅಲ್ವಾ, ನನ್ನ ಮನೆ ಇದು, ಹೆಂಡತಿ ಮನೆ, ಸತ್ಯಭಾಮ ಮಂದಿರ.
ಅದೇ ಅದೇ ಹೆಂಡತಿ ಮನೆ. ಅಯ್ಯೋ ಬರ್ಕೊಂಡು ಉಂಟಲ್ಲ.
ಹೇಗ ವ್ಯವಸ್ಥೆ ಹೇಗ, ಎಲ್ಲಿ ನೋಡಿದ್ರು ಬೆಳಕು.
ಹಾ ಹಾ, ಸತ್ಯಭಾಮ ನೀಲಯ.
ನೀಲಯ ನಿಲಯ.
ಹಾ ಅದೇ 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 ನಿಲಯ.
ಏ ಒಂದದ್ದು ಹೌದು, ಯಾರು ಕಾಣುದಿಲ್ಲಲ್ಲ.
ಎಂತ ಕತೆ ಗೊತ್ತಿಲ್ಲ ಮಾರ.
ಯಾರು ಗಲಾಟೆ ಮಾಡಬೇಡಿ, ಅಮ್ಮ ಒಳಗಡೆ ಮಲಗಿದ್ದಾರೆ.
ಓ ಎಂತ ವ್ಯವಸ್ಥೆ ಮಾರ ನಿಮ್ಮ ಮನೆಯಲ್ಲಿ.
ಯಾರು ನಾವು ಹೊರಗಡೆ ಬಂದು ಮಾತಾಡಿದ್ರೆ ಸಾಕು.
ಅದಲ್ಲ ಹೇಳದ್ ಕೇಳಿದ್ಯಾ?
ಎಂತಂತೆ
ಯಾರು ಗಲಾಟೆ ಮಾಡಬೇಡಿ, ಎಮ್ಮೆ ಮಲಗಿದೆ ಒಳಗಡೆ.
ಎಲ್ಲಾರು ಗಲಾಟೆ ಆದ್ರೆ
ಎಮ್ಮೆ ಎತ್ತಿರ್ತದೆ, ಸೆಗಣಿ ಹಾಕ್ತದೆ ಅಂತ.
ನಿನ್ನ ಹಾಗೆ ಹೇಳಿದ್ದು.
ಮತ್ತೆ
ಯಾರು ಮಾತಾಡಬೇಡಿ, ಒಳಗಡೆ ಅಮ್ಮ ಮಲಗಿದ್ದಾರೆ.
ಅಮ್ಮ ಮಲಗಿದ ಎಮ್ಮೆ ಮಲಗಿದೆ ಅಂದಾಗ ಆಯ್ತು ಮಾರಾಯ.
ಸೆಗಣಿ ತಲೆ
ಅಲ್ಲ, ಶಬ್ದ ಗೆದ್ದು ಒಂದ್ಸರ್ತಿ.
ಏ ಆಗ್ಲಿ, ಬಹುಶಃ ಮಲಗಿದ್ದಾರೆ ಏನೋ ವಿಚಾರ ಗೊತ್ತಾಗ್ಲಿಲ್ವಾ?
ಏದ? ಹೌದು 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 ಹೌದು.
ಈಗ ನಾವು ಬಂದಿದ್ದೇವೆ ಅಂತ ಗೊತ್ತಾದ್ರೆ ಬಾಗಿಲು ತೆಗಿತಾರಲ್ಲ.
ಹಾ, ಬಾಗಿಲು ತೆಗಿತಾರೆ.
ಒಂದ್ ಕೆಲಸ ಮಾಡು, ಗೋಪಾಲಕ ಬಂದಿದ್ದಾನೆ ಅಂತ ಹೇಳು, ಬಾಗಿಲು ತೆಗಿಬೇಕಂತ ಹೇಳು.
ಹಾ, ಇದು ಗೋಪಾಲಕ ಬಂದಿದ್ದಾರೆ, ಬಾಗಿಲು ತೆಗಿಬೇಕು.
ಅಮ್ಮ, ಯಾರೋ ಗೋಪಾಲಕ ಬಂದಿದ್ದಾರಂತಮ್ಮ.
ಏನೇ ಸಖಿ, ಗೋಪಾಲಕರು ಯಾರಂತ ಗೊತ್ತಾಗ್ಲಿಲ್ವಾ?
ಇಲ್ಲ.
ಗೋಪಾಲಕರು ಅಂತ ಹೇಳಿದ್ರೆ ದನ ಮೇಯಿಸುವವರು.
ಹೌದಾ?
ಅವರಿಗೆ ಹೇಳು, ದನ ಮೇಯಿಸ್ಲಿಕ್ಕೆ ರಾಮ, ಧೂಮ, ಸೋಮ ಎಲ್ಲ ಇದ್ದಾರೆ, ಜನ ಇದ್ದಾರೆ, ಮುಂದೋಗ್ಲಿಕ್ಕೆ ಹೇಳು.
ಗೊತ್ತಾಯ್ತಲ್ವಾ?
ಹ್ಮ್ ಹ್ಮ್.
ದನ ಮೇಯಿಸ್ಲಿಕ್ಕೆ ನಮ್ಮಲ್ಲಿ ರವಿ ಅಂತ ಇದ್ದಾರೆ, ಅವ್ರು ಸಾಕು.
ಏನು ಅಂತ ಆಚಾರ ಮಾಡೋದು ನೋಡಿ. ನಾವೊಂದು ಅಲ್ಲ, ಅವೊಂದು ಪಾಪದವ ಎಲ್ಲರ ಬಾಯಿಗೆ ಸಿಕ್ಕಿ ಸಾಯ್ತಿಂತವ. ಆದ್ರೆ ಬೇಸರ ಇಲ್ಲ. ದನ ಮೇಯಿಸುವವರು ಅಂತ ಹೇಳಿದ್ರು. ಅಷ್ಟು ಕಡಿಮೆ ಮಾಡೋದು ಯಾಕೆ?
ಯಾಕೆ?
ನಿಜವಾಗಿ ದನ ಮೇಯಿಸಿಕೊಂಡು ದಿನ ಬೆಳಿಗ್ಗೆ ಬೇಗ ಎದ್ದು ದನದ ಚಾಕರಿಯನ್ನು ಮಾಡಿ ಆ ಹಾಲನ್ನು ಕರೆದು ಅದನ್ನು ಉಪಯೋಗಿಸಿಕೊಂಡು ಇವತ್ತು ಜೀವನ ಮಾಡ್ತಿದ್ದ ನೋಡು, ಅವನು ಇವತ್ತು ಯಾವ ಕಾಯಿಲೆಯೂ ಇಲ್ಲ.
ಹ್ಮ್ ಹಾ ಹಾ ಹ್ಮ್ ಹ್ಮ್ ಹಾ ಅಲ್ವಾ?
ಯಾಕೆ?
ಯಾಕೆ ಅಲ್ವಾ?
ಅದ್ರಲ್ಲಿ ಔಷಧೀಯ ಗುಣ ಉಂಟು. ಅದೇ ಇಂಥ ತಾತ್ಸಾರ ಮಾಡುವವರಿಗೆ ಎಲ್ಲ ಕಾಯಿಲೆಯೂ ಉಂಟು.
ಹ್ಮ್ ಗೋವಿನ ಉಸಿರಿನಲ್ಲಿ ಅಮೃತ ಇದೆ ಅಂತ ಕೇಳಿದ್ದೆ ಅಲ್ವೇನೋ?
ಮತ್ತೆ
ಮತ್ತೆ ಗೋಪಾಲಕರು ಬರ್ತಾರೆ ಅಂತಾದ್ರೆ ಭೂಪಾಲಕರೇ ಬಾಗಿಲು ತೆಗೆದಿದ್ದು ಉಂಟು, ಇವರಿಗೇನಾ?
ಎಂತ
ಬಿಡು, ಅರ್ಥ ಆಗ್ಲಿಲ್ಲ ಅಂತ ಆಯ್ತು.
ಬೇರೆ ಹೇಳು, ಬೇರೆ ಹೇಳು.
ಒಂದ್ ಕೆಲಸ ಮಾಡು, ಹಾ, ಮುರಳೀಧರ ಬಂದಿದ್ದಾನೆ ಅಂತ.
ಹಾ, ಮುರಳೀಧರ ಬಂದಿದ್ದಾನೆ.
ಅಮ್ಮ, ಯಾರೋ ಮುರಳೀಧರ ಬಂದಿದ್ದಾರಂತಮ್ಮ.
ಏನೇ ಏ ದೇವರೇ, ಮುರಳೀಧರ ಅಂತ ಹೇಳಿದ್ರೆ ಯಾರು?
ಯಾರು?
ಹಾವಾಡಿಗರು.
ಹೌದಾ?
ಅವರಿಗೆ ಹೇಳು, ಇಲ್ಲೆಲ್ಲ ಇರುವುದು ಹೆಣ್ಣು ಮಕ್ಕಳೇ, ಈ ಹೊತ್ತಿಗೆ ಹಾವು ಬಿಟ್ಟು ಹೆದರ್ಸಬೇಡಿ ಅವರನ್ನು.
ಆ ಆ ಆ
ಇವ್ರು ಹಾವಿಟ್ಕೊಂಡು ಮುಂದೆ ಜಾತ್ರೆಗೆ ಹೋಗ್ಲಿಕ್ಕೆ ಹೇಳೆ.
ಅಮ್ಮ, ಆದ್ರೆ ಇಬ್ರಿದ್ದಾರಮ್ಮ.
ಆ ಒಬ್ಬ ಹಾವಾಡಿಗ ಯಾರು?
ಇನ್ನೊಬ್ಬ ಯಾರು? ದೇವಾಡಿಗ ಇರ್ಬೇಕು. ಓಯ್, ಇಲ್ಲೆಲ್ಲ ಹೆಣ್ಣು ಮಕ್ಕಳು ಇರೋದು, ನಿಮ್ಮ ಹಾವು ತಗೊಂಡೋಗಿ ಇಲ್ಲಾದ್ರೂ ಕಾಡಲ್ಲಿ ಬಿಡಿ.
ಎಂತ ಅವಸ್ಥೆ ಮಾರ.
ಇಲ್ಲಿ ನಾ ಹಾವಾಡಿಗ, ನೀನು
ನಾ ದೇವಾಡಿಗ ಹೇಳ, ಹೇಳಿದ್ರು ಬೇಸರ ಇಲ್ಲ.
ಹಾ,
ಆದ್ರೆ ಯಾರ್ಯಾರನ್ನ ಯಾವ ಸಾಲಿಗೆ ಸೇರಿಸ್ಬೇಕಂತಿಲ್ಲೋ ಮರ ಆಗಿದ್ರೆ ಹೋಗಿ ಹೋಗಿ ಹಾವಾಡಿಗೆ ರೊಟ್ಟಿ ದೇವಾಡಿಗರೇ.
ಮತ್ತೆ ಹಾವಾಡಿಗರು ಅಲ್ಲ, ಒಂದು ವೇಳೆ ಈ ದೇವಾಡಿಗರನ್ನು ಸೇರಿಸುದಾರು ಎಲ್ಲಿ?
ದೇವಾಡಿಗ ಸಾಲು ಏನು ಅಂತೇಳಿ ಇವತ್ತು ದೇವಾಡಿಗರಿಗೆ ಗೊತ್ತಿಲ್ಲ.
ಸುಳ್ಳು
ಆ ಸಮಸ್ಯೆ ನಿಮ್ಗೆ ಗೊತ್ತಿಲ್ಲಲ್ಲ, ನಾ ಹೇಳ್ತಾ ಕೇಳು.
ಏನು?
ದೇವಾಡಿಗೆ ಎಲ್ಲಿ ಬರ್ತಾ ಹಾವಾಡಿಗೆ ಒಟ್ಟಿಗೆ ಬರುವುದಲ್ಲ, ದೇವಾಡಿಗನ ಸಾಲೆ ಬೇರೆ.
ಹೌದು,
ಅಣ್ಣಡಿಗ, ತಮ್ಮಡಿಗ, ದೇವಡಿಗ.
ಅದು ಯಾರ್ಯಾರು?
ಅಣ್ಣಡಿಗ ಅಂದ್ರೆ ಯಾರು?
ಯಾರು?
ದೇವಸ್ಥಾನದಲ್ಲಿ ಒಳಗಡೆ ಪೂಜೆ ಮಾಡುವವರು ಅಣ್ಣಡಿಗ, ಪ್ರಧಾನ ಅರ್ಚಕರು.
ಪ್ರಧಾನ ಅರ್ಚಕ.
ಆ ಪ್ರಧಾನ ಅರ್ಚಕರಿಗೆ ತಯಾರು ಮಾಡಿ ಕೊಡುವುದು ತಮ್ಮಡಿಗ, ಭಟ್ಚಕ್ರಿ ಭಟ್ರು.
ಭಟ್ಚಕ್ರಿ.
ಅದೇ ಹೊರಗಡೆಯಿಂದ ಅವರಿಗೆ ಸಹಕಾರ ಕೊಟ್ಟು ಬಾರಿಸುವವರು ದೇವಾಡಿಗ. ಅಣ್ಣಡಿಗ, ತಮ್ಮಡಿಗ, ದೇವಾಡಿಗ. ಆ ಸಾಲು ಗೊತ್ತುಂಟು ಇವರಿಗೆಲ್ಲ. ಹೇಳಿ ಬಿಡ. ಕತ್ತೆ ಬೀಳುವುದೇ ಕಸ್ತೂರಿ ಪರಿಮಳವನ್ನ.
ಸಾಹಿತ್ಯ
ಹಾ, ಮತ್ತೆ ಏನ್ ಸಾಹಿತ್ಯ?
ಬೇಡ ಬಿಡು, ಅರ್ಥ ಆಗಿಲ್ಲ ಅಂತ ಆಯ್ತು.
ಹಾ ಹಾ, ಬೇರೆ ಹೇಳು.
ಚಕ್ರಧರ ಬಂದಿದ್ದಾಳೆ.
ಹಾ, ಚಕ್ರ ಚಕ್ರ
ಚಕ್ರ ಚಕ್ರ ಅಲ್ವಾ, ಚಕ್ರಧರ.
ಅದು ಬೇರೆ ಅಲ್ಲ.
ಹಾ,
ಚಕ್ರಧರ ಬಂದಿದ್ದಾನೆ.
ಅಮ್ಮ, ಯಾರೋ ಚಕ್ರಧರ ಅಂತಮ್ಮ.
ಏನೇ ಚಕ್ರಧರ ಅಂತ ಹೇಳಿದ್ರೆ ಯಾರಂತ ಗೊತ್ತಾಯ್ತಾ?
ಇಲ್ಲ.
ಮಡಿಕೆ ಮಾಡುವವರು.
ಹಾ, ಈಗ ಸರಿ ಆಯ್ತು.
ಅಯ್ಯೋಯ್ಯೋ. ಹಾ, ಏನಂತ?
ಅವರಲ್ಲಿ ಹೇಳು, ನಮ್ಮಲ್ಲಿ ಮಡಿಕೆ ಬೇಡ, ಅಗತ್ಯ ಇಲ್ಲ.
ಆ
ಚಿನ್ನದ್ದು ಬೆಳ್ಳಿಯದ್ದು ಕಂಚಿನದ್ದು ಪಾತ್ರೆ ಎಲ್ಲ ಉಂಟು.
ಆ
ಇವರು ಮಡಿಕೆ ಹಿಡ್ಕೊಂಡು ಸಂತೆಗೆ ಹೋಗ್ಲಿಕ್ಕೆ ಹೇಳೆ.
ಆ ಓಯ್ ಕುಲಾಲ್ರೆ, ಬೇಸರ
ಹೇಳ ಕುಲಾಲ್ತಿ
ಮಾಡ್ಕೊಳ್ಬೇಡಿ ಆಯ್ತಾ? ಮುಂದೆ ಆದ್ರೂ ಸಂತೆಗೆ ಹೋಗಿ.
ಸಂತೆಗೆ ಎಲ್ಲಿ ಹೆಂಗೊಳ್ಳಿಗೆ ಸಂತೆಗೆ ಹೋಗೋದು? ಆದ್ರೂ ಅಲ್ಲಿ ಅಲ್ಲಿಯೂ ತಾತ್ಸಾರ ಮಾಡುವಾಗಿಲ್ಲ.
ಯಾಕೆ?
ನಮ್ಮಲ್ಲಿ ಕಂಚಿಂದುಂಟು, ತಾಮ್ರದ್ದುಂಟು, ಬೆಳ್ಳಿದುಂಟು, ಬಂಗಾರದುಂಟು. ಬಂಗಾರದಿದ್ರೂ ಸಹ ಮಣ್ಣಿನ ಮಡಿಕೆ ತಾತ್ಸಾರ ಮಾಡುವಾಗಿಲ್ಲ. ಕೊನೆಗೆ ಬೇಕಾಗುವುದೇ ಗೋವಿಂದ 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 ಗೋವಿಂದ.
ಯಾವಾಗ?
ಆ ಆ ಒಟ್ಟಿಗೆ ಗೆದ್ದಳ ಕೂಲಾಲ್ತಿ.
ಬೇಡ ಬಿಡ, ಅರ್ಥ ಆಗಿಲ್ಲ ಅಂತ ಆಯ್ತು.
ಆಯ್ತು.
ಏ ಬೇರೆ ಯಾವುದು ಬೇಡ, ನೇರವಾಗಿ ಅವರಿಗೆ ತಿಳಿಯುವ ಹಾಗೆ.
ಹಾ ಹಾ, ಹೇಳ ಹೇಳ.
ನಿನ್ನ ಗಂಡ ಕೃಷ್ಣ ಬಂದಿದ್ದಾನೆ ಹೇಳ.
ಹೇಳಿ ಹೇಳಿ.
ಅಲ್ಲಿಂದ ಇಲ್ಲಿಯೂ ನನ್ನ ಮಂಗನ ಮಾಡ್ತಾ ಬಂದಿಲ್ಲ ನೀನು. ನನ್ನ ಗಂಡ ಕೃಷ್ಣ ಬಂದ ನಾ ಹೇಳುದ ಯಾರ ಹತ್ರ?
ಹೇಳ ಹೇಳ.
ನನ್ನ ಹೆಂಡತಿ ಹತ್ರ ಹೇಳೋದು ಮಾರಾಯ. ನೀ ಎಂತ ಮಾತಾಡ್ತಾ ಬರ ನೀನ?
ಅವಳ ಅಡ್ಡಿಲ್ಲ ಅಂದ್ಲೆ ಹೇಳ.
ಯಾರು ಅವಳು? ಅವಳೆಲ್ಲ ಹೇಳ್ತಿಲ್ಲ ಅವಳ. ಹಾ
ಏನು
ಸತ್ಯಭಾಮೆಯವರ ಗಂಡ ಕೃಷ್ಣ ಬಂದಿದ್ದಾನೆ.
ನೀ ಹೇಗ್ ಬೇಕಿದ್ರೆ ವಿಷಯ ಹೇಳಿದ್ರೆ ಆಯ್ತು.
ಅದು ಹೇಳ್ದಲ್ಲ.
ಅಮ್ಮ, ಓ ಅಮ್ಮ, ಅಯ್ಯೋ ನಿಮ್ಮ ಗಂಡ ಕೃಷ್ಣ ಬಂದಿದ್ದಾರಂತಮ್ಮ.
ಏನೇ ಯಾರು ಬಂದ್ರು ಬಾಗಿಲು ತೆಗೆಯೋದಿಲ್ಲ ಅಂತ ಹೇಳು.
ಯಾರು ಬಂದ್ರು ಬಾಗಿಲು ತೆಗಿಯೋದಿಲ್ಲ.
ಎಂತ ಅವಸ್ಥೆ ಮರೆ.
ನಿದ್ದೆ ಬಂದವರನ್ನ ಎಬ್ಬಿಸಬಹುದು, ನಿದ್ದೆ ಬಂದಂತ ನಟಿಸುವವರನ್ನ.
ಎಬ್ಬಿಸ್ಬೋದು, ಎಬ್ಬಿಸ್ಲಿಕ್ಕೆ ಕಷ್ಟ.
ಅವಳಿಗೆ ನಿದ್ದೆ ಬರಲಿಲ್ಲ.
ಬರಿಲ್ಲಪ್ಪ, ಬಂದ್ರೆ ಮಾತಾಡ್ತಾರೆ ಅವರು.
ಇದು ಒಂದ್ ಜಾತಿಯ
ಹಾ ಹಾ, ಹಸಿ ಮೆಣಸು, ಪ್ರಣಯ ಕೋಪ.
ನೀನು ಹುಸಿ ಮುನಿಸು,
ಹುಸಿ ಮೆಣಸು,
ಹುಸಿ ಮುನಿಸು.
ಹುಸಿ ಮೆಣಸು
ನಾನು ಮೊದಲೇ ಹೇಳಿದ್ದೇನೆ, ನನ್ನ ಮರ್ಯಾದೆ.
ಅಂದ್ರ
ಹಾಗಲ್ವಾ? ಈಗ ನಾನು ನಿನ್ನಲ್ಲಿ ಮೊದಲೇ ಹೇಳಿದ್ದೆ, ನನ್ನ ಮರ್ಯಾದೆ ಹೋಗ್ಲಿಕ್ಕೆ ನೀ ಬಿಡಬಾರ್ದು ಅಂತ.
ಹಾ, ಎಂತದು
ನಿನಗೆ ನಿನ್ನ ಮೇಲೆ ವಿಶ್ವಾಸ ಇಟ್ಟವನ
ಎಂತ ಮಾತಾಡ್ತೀಯ ಕೃಷ್ಣಯ್ಯ?
ಯಾಕ?
ನಿನ್ನ ಮರ್ಯಾದೆ ಹೋಗಿ ನಾನು ಬಿಡು ಪ್ರಶ್ನೆ, ನನ್ನ ಕತೆ ಬಿಡು. ನಿನ್ನ ಮರ್ಯಾದೆಯನ್ನು ಯಾರೇ ತೆಗಲಿಕ್ಕೂ ಆಗುದಿಲ್ಲ. ನೀನೇನು ಅಂತ ನನಗೆ ಗೊತ್ತುಂಟು.
ಹ್ಮ್ ಹ್ಮ್
ನಿನ್ನ ಮರ್ಯಾದೆ ಅಂತಲ್ಲ, ನಮ್ಮಲ್ಲಿರುವಂತ ಸಣ್ಣ ಮಕ್ಕಳ ಮರ್ಯಾದೆಯು ಹೋಗಬಾರ್ದು ಅಂತ ಹೇಳುವವ ನಾನು.
ಆಗ್ಬಾರ್ದು
ನಮ್ದಲ್ಲ, ಮಕ್ಕಳ ಮರ್ಯಾದೆ ಹೋಗ್ಬಾರ್ದು, ಹಾಗಿರ್ಬೇಕು ನಾವು.
ಅಲ್ಲಿವರೆಗೆ
ಹಾ, ಗಟ್ಟಿ.
ಗಟ್ಟಿ ನೀ ಮುಂದುವರಿಬೇಕೇನ?
ಯಾರು ನಾವು ಮುಂದುವರುತ್ತೆ. ನನ್ನ ಮಾತು ಕೇಳಿದ್ರೆ ಸಾಕು ಬರ ಅವರು.
ಎಲ್ಲರೂ ಕೇಳ್ತಾರ, ನೀ ಕೇಳುವ ಹಾಗೆ ನೀನ್ ಹೇಳು.
ಹಾ ಹಾ ಹಾ, ನೋಡ್ತೀನಿ.
ಒಂದು ಕೆಲಸ ಮಾಡು, ಅದೊಂದು ತಪ್ಸ
ಹಾ, ಇದು ಯಾರು ಗೊತ್ತಾಯ್ತದ? ನಮ್ಮ ಮನೆದ. ಹಾ, ಇದ ಇವಳು ನಮ್ಮನೆಯವಳು, ನಿನ್ನ ಹೆಂಡತಿ ಒಳಗಿದ್ಲು. ನೀ ನೋಡುದು ನೋಡ್ರೆ ಒಳಕ ನುಂಗು
ಒಳಗೆ ಹೋಗ್ಲಿಕ್ಕೆ ಒಂದು ಅವಕಾಶ
ನಮಗೆ ಸಿಕ್ಕದ್ದೇ ಒಂದು. ನೀವು ಹೋಗಿ ನಿನ್ನ ಕಂಡಾಗಲ್ಲ ಮತ್ತೆ ನಮಗೆ.
ಆಯ್ತಾ?
ನೀವು ಒಳಗು, ನಾ ಸರಿ ಮಾಡ್ತೇನೆ, ನಾ ಸರಿ ಮಾಡ್ತೇನೆ. ಹಾ, ಕಲ್ಪನೆ ಇರಲಿ. ಎಂತಾರು ಸಿಟ್ಟು ಬಂದಿಂತ ಬರ ರಗಳ ಆಯ್ತು ಈಗ.
ಅಲ್ಲ,
ಸಿಟ್ಟು ಬಂದ್ರೆ ಸಮಸ್ಯೆ ಪಾಪ. ಆವತ್ತು
ಒಂದು ಗೊಂಗಟ ಮಾಡಿ.
ಎಂತ ಅನುಭವದ ಮಾತು ನೋಡಿ ಭಾಗವತರು. ಬಹುಶಃ ಹೆಚ್ಚಿನ ದಿವಸ ಹೀಗೆ ಆಗ್ತದೆ ಅವರಿಗೂ. ಸಂಕಟ ಮಾಡ್ತಿತ್ತು, ಸಂಕಟ ಮಾಡೋದೇ ಈಗ
ಎಂತ ಎಂತ ಇದು?
ದೂರಕ್ಕೆ ಶುರು ಮಾಡಿದ್ರು ಎಲ್ಲ ಮರ್ಯಾದೆ ಇದ
ಸುಮ್ಮನೆ ನೀವು.
ಅದೇನೆ
ಯಾವುದು ಮಾತಾಡ್ಬೇಡಿ ನೀವು.
ಎಂತಕ್ಕೆ ಎಂತ
ಸಿಟ್ಟು. ದೂರ ದೂರ ದೂರ.
ಗ್ರಾಚಾರ. ಏನೋ ಅಪರೂಪಕ್ಕೊಂದು ನೋಡುವ ಅಂತ ಬಂದ್ರೆ ದೂರ ಅಂತೆ. ಇವತ್ತೇ ಹೀಗಾಗ್ಬೇಕಾ? ಎಷ್ಟು ದಿವಸ ಆಯ್ತಾ ದೂರ ಅಂದೆಲ್ಲ?
ಯಾವುದು ನಾನು ಹೇಳಿದ್ದೇನು?
ಹಾ,
ನಿಂತ ಸ್ಥಳದಿಂದ ದೂರ ಅಂತ ಹೇಳಿದ್ದು.
ಓ, ನಡುವೆ ಅಂತರವಿರಲಿ, ಅವಸರವೇ ಅಪಘಾತಕ್ಕೆ ಕಾರಣ.
ಆ ಆ ಆ
ಮುಂದೆ ತಿರುಗುವುದೇ ಎಚ್ಚರಿಕೆ. ಯಾಕೆ ಅಂತಾರ ಸಿಟ್ಟು ಯಾಕೆ?
ಯಾಕೆ ಸಿಟ್ಟು? ನಿಮ್ಗೆ ನೆನಪುಂಟ? ನಿಮ್ಗೆ ವಿಷಯ ಗೊತ್ತುಂಟಾ?
ಯಾವ್ದು ನೆನಪಿಲ್ಲ, ಗೊತ್ತಿಲ್ಲ.
3 ತಿಂಗಳಾಯ್ತು.
ಭಾಗವತರ ಪ್ರಥಮ ರಾತ್ರಿ ದಿವಸ ನಾ ಮೈ ಮುಡ್ದವಲ್ಲ ಮಾರ್ರೆ. ಈಗ 3 ತಿಂಗಳು ಸತ್ಯ ಅಲ್ಲ,
ಕೇಳ ಕೇಳ ಕೇಳ.
ಏನು
ಹುಡುಗಾಟಿಕೆ ವಿಷಯ ಅಲ್ಲ ಇದು.
ನಾನು ಹುಡುಗಾಟಿಕೆ ಮಾಡಿದ್ದಲ್ಲ, 3 ತಿಂಗಳಾಗಿದ್ದು ಹೌದು.
ಯಾರಿಂದ ಯಾರಂತ ಹೇಳ.
ಅಯ್ಯೋ ಅಯ್ಯೋ, ಏ ದೇವ್ರೇ, ರಾಘವೇಂದ್ರ!
ನೀವು ನಮ್ಮ ಊರು ಮನೆಯವ್ರ ಲೆಕ್ಕ ಹಾಕಿ ನಾ ಹೇಳತ್ತೆ ತಿಳ್ಕೊಂಡಲ್ಲ ಮಾರಾಯ. ನೀವು ಒಳ್ಳೆಯವರು ಅಂತೇಳಿ ನೀವು ಇಂಥವ್ರೇ. ಇಲ್ಲೂ ಬಂಗಾಟ ಮಾಡಿದ್ರಿ.
ಏ ಬರೀ ಕೇಳ, ಎಂತ ಕೇಳ.
ಏ ಸರಿ ಅಲ್ಲ, ಅವ್ರ ಜೊತೆ ಹಾಗೆ ಬೇಡ.
ಅಯ್ಯೋ ಸುಜನ,
ಅವ ಹುಡುಕ್ತಿದ್ದ ಅಂತ ನಂಗೂ ಅರ್ಥ ಆಗುದು. ಈ ಮಟ್ಟದೆಲ್ಲ ಹುಡುಕ್ತಾ ಅಂತ ನಾ ಲೆಕ್ಕ ಹಾಕ್ಲಿಲ್ಲ. ಎಲ್ಲ ಬೆಳಿ ಮ್ಯಾಗಿ ಒಳಗೆ ತೆಗ್ದಿಯಲ್ಲ ಮಾರ್ರೆ. ಏ, ಅವ ಒಳ್ಳೆ ಹುಡುಗ ಅವ. ಅವ ಯಾರಿಗೂ ಒಳ್ಳೆವ.
ಅಯ್ಯೋ ಗಣೇಶ,
ಯಾರು ಸುದ್ದಿ ಬೇಕಾದ್ರೆ ಅವ್ರ ಸುದ್ದಿ ಹೇಳ್ರು ಹೊಡೆದು ಕೊಂದ್ಬಿಡ್ತೆ. ಈಗ ನಾನು ಬೇಡ, ಇಲ್ಲಿ ಇದ್ದವರೇ ಸಾಕು. ಗಣೇಶ ಅಂದ್ರೆ ಯಾರು? ವಿಘ್ನನಾಶಕ. ಯಾವುದೇ ವಿಘ್ನ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಜಾಗ್ರತೆಯಲ್ಲಿ ವ್ಯವಹಾರ ಮಾಡುವವನೇ ಆ ಗಣೇಶ, ಗೊತ್ತುಂಟಾ? ಯಾರು ಎಷ್ಟೊತ್ತಿಗೆ ಹೋಗ್ಲಿ, ಯಾರನ್ನು ಬರಿಗೈಯಲ್ಲಿ ಕಳಿಸದೆ, ಯಾರ ಮನಸ್ಸಿಗೂ ನೋವು ಮಾಡದೆ ಇರುವ ಆ ಗಣೇಶನ ವಿಷಯ ಹೇಳ್ತೇನೆ. ಇಷ್ಟು ಹೇಳಿದ್ರೆ ಮುಂದೆ ಸ್ವಲ್ಪ ಹೆಚ್ಚು ಸಿಗ್ತದೆ ಅಂತ. ಅವ್ರ ವಿಷಯ ನಂಗೆ ಗೊತ್ತುಂಟು, ಸುದ್ದಿ ಹೇಳ್ತೀಯ?
ಜಯಂತ
ಯಾರ?
ಜಯಂತ
ಜಯಂತ. ಜಯಂತನ ಜಂಡು ಹೇಳ. ನನಗೆ ಅವನ ಬಗ್ಗೆ ಅನುಮಾನ. ಅವನ ಶಾಲೆಗೆ ಹೊರಬದಿ ಮೇಲೆ ತಿರುಗ್ತಾವ ಎಲ್ಲ ಖರ್ಚು ಮಾಡಿದವ್ರು, ಇವನ್ ಯಜಮಾನಿಕೆ ಅವನ. ಆದ್ರೆ ನನ್ ಮಟ್ಟಿಗೆ ಅಡ್ಡಿಲ್ಲ, ಸುಮ್ಮನೆ ಹೇಳೋದಲ್ಲ. ಏ, ಅವನ್ ಸುದ್ದಿ ಹೇಳ್ಬೇಡ ಅಂತ ಹೇಳು. ನನಗೆ ಕೋಪ ಬರ್ತದೆ ಮತ್ತೆ.
ಸ್ವಾಮಿ, ನಾನು ಹೇಳಿದ್ದೇನು?
3 ತಿಂಗಳು ಅಂದಿಲ್ಲ ಮರೈತಿ.
ಅದಲ್ಲ, ನೀವು ಮನೆಗೆ ಬರ್ದೆ 3 ತಿಂಗಳಾಯ್ತು ಅಂತ ಹೇಳಿ.
ಹಾ,
ಎಂತ ಅಪಾರ್ಥ ತಿಳ್ಕೊಂಡೆ ಅಮ್ಮಾರೆ.
ರಾಚಾರ ಮರ ಹೋದ್ ಮರ.
ಇದು ನಮ್ಮ ಹೆಸರನ್ನೆಲ್ಲ ಹಾಳು ಮಾಡ್ತೇವೆ ಮರ ನೀನು.
ನಾನು ತಪ್ಪು ತಿಳ್ಕೊಂಡ್ಬಿಟ್ಟೆ ಮರೈತಿ. ನೀ ಒಳ್ಳೆಯವಳು ಅಂತ ನಂಗೆ ಗೊತ್ತುಂಟು, ಹಾಗಾಗಿ ನಿನಗೆ ಬೇಸರ ಆಯ್ತಾ?
ಆ
ಅಯ್ಯೋ
ಮದುವೆಯಾಗಿ 3 ದಿನವೂ, ಮದುವೆಯಾಗಿ 3 ದಿನವೂ ಮಾತನಾಡಲಿಲ್ಲ ನಾವು, ಬಾರೆ ಮನೆಗೆ ಹೋಗೋಣ ಮಾತನಾಡುತ್ತ. ದಿನ್ನತ ದಿನ್ನ ತೈ ದಿನ್ನ ದಿನ್ನ ತೈ ತೈ ತರದಿ. ಮದ್ವೆಯಾಗಿ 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 3 ದಿನವೂ ಮಾತನಾಡಲಿಲ್ಲ ನಾವು, ಬಾರಿ ಮನೆಗೆ ಹೋಗೋಣ ಮಾತನಾಡುತ್ತ, ಬಾರಿ ಮನೆಗೆ ಹೋಗೋಣ ಮಾತನಾಡುತ್ತ. ಬಾ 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 ಬಾ
ಭಗವತ್ರ ಅಕ್ಕಿ ಇತ್ತ ಅಂತ ಹೇಳಿ ಅದ. ಬಾ ಬಾ.
ಬಾ.
ನಾವು ಹೇಳಿತ್ತು.
ಮದುವೆಯಾಗಿ 3 ದಿನವೂ ಮಾತನಾಡಲಿಲ್ಲ ನಾವು, ಬಾರಿ ಮನೆಗೆ ಹೋಗೋಣ ಮಾತನಾಡುತ್ತ, ಬಾರಿ ಮನೆಗೆ ಹೋಗೋಣ ಮಾತನಾಡುತ್ತ. ಎದೆಯೊಳಗೆ ಮಾರಬಾಣ ತೂರಿಕೊಂಡಿದೆ, ಎದೆಯೊಳಗೆ ಮಾರಬಾಣ ತೂರಿಕೊಂಡಿದೆ, ಬಾಣ ತೂರಿಕೊಂಡಿದೆ, ಬಾಣ ತೂರಿ.
ಕೊಂಡಿದೆ ಒದಗಿ ಬಾರೆ ಮದನ ಮಂಚ ಕಾದುಕೊಂಡಿದೆ. ನೀ ಒದಗಿ ಬಾರೆ ಮದನ ಮಂಚ ಕಾದು ಭಯಂಕರನ ಒದಗಿ ಬಾರೆ ಮದನ ಮಂಚ ಕಾದುಕೊಂಡಿದೆ. ಮದುವೆಯಾಗಿ ಮೂರು ದಿನವು ಮಾತನಾಡಲಿಲ್ಲ ನಾವು, ಬಾರೆ ಮನೆಗೆ ಹೋಗೋಣ ಮಾತನಾಡುತ್ತಾ.
ಹೌದೇನೆ?
ಎಂತ?
ನನಗೆ ಅರ್ಥ ಆಯ್ತು ನನಗೆ ಯಾಕೆ ಸಿಟ್ಟು ಅಂತೇಳಿ.
ಯಾವುದು? ಹಾ.
ಮದುವೆಯಾಗಿ 3 ದಿವಸವೂ ಸರಿ ಮಾತಾಡ್ಲಿಲ್ಲ.
ಹ್ಮ್. ಹಾ.
ಅವತ್ತೇನು ಇದ್ದೆ ಕಣ್ಣು ಬೇಕು ಅಂತ ತಿಳ್ಕೊಂಡು ಹಿಂಗೆ ಹೊಡೆದು,
ಹ್ಮ್. ಹ್ಮ್. ಸುಮ್ಮನೆ ಇರಿ ನೀವು. ನೀವು ಹಾಗೆ ಹೊಡೆಯುವುದು ನನ್ಗೆ.
ನಾ ಕರಿಬೇಕು ಅಂತ ತಿಳ್ಕೊಂಡು
ಹ್ಮ್. ನಿಮ್ಗೆ ಬೆಕ್ಕ ಯಾರು ಮನುಷ್ಯರು ಯಾರು ಗೊತ್ತಾಗುದಿಲ್ವ? ನಾನು ಇಷ್ಟು ಬಿಳಿ ಇದ್ದೇನೆ, ನಿಮ್ಗೆ ಅಷ್ಟು ಗೊತ್ತಾಗುದಿಲ್ವಾ?
ತಿರ್ಗ
ಎಲ್ಲಿ ಎಲ್ಲ ಹಿಂದೆ ಮುಂದೆ ಒಂದೇ.
ಅಲ್ಲ ಬೆನ್ನು ನೋಡಿದೆ ಅವತ್ತು ಹೊಡೆದ್ನಲ್ಲ ಅಂತ ಬಿಳಿ ಬೆನ್ನು ಕೆಂಪಾಯ್ತು ಅಂದ್ಬಿಡ್ತಿ.
ಹಾ, ಬೆನ್ನು.
ಇರ್ಲಿ, ಬೇಸರ ಮಾಡಬೇಡ, ಆದ್ದಾಯ್ತು ನೋಡು.
ಹ್ಮ್. ಹ್ಮ್. ಹಾ.
ಹಾಗಾಗಿ ನಮ್ಮ ಮನೆಗೆ ಹೋಗೋ ಬಾರೆ.
ನಾ ಬರುದಿಲ್ಲ.
ಬಾ ಬಾ ಬಾ.
ಮನೇಲಿ ಏನು ಉಂಟಂತ ಬೇಕಲ್ಲ.
ಏನಿಲ್ಲ, ಏನಾಯ್ತು ಈಗ?
ಅಯ್ಯೋ, ಒಂದ್ ಬಾಗಿಲು ಬಾಗಿಲು ಸಮೇತ ಇಲ್ಲ ಮನೇಲಿ.
ಅಂದ್ರೆ ಮನೆಯೇ ಸರಿ ಇಲ್ಲ ಅಂತಲ್ಲ, ಮನೆಗೆ ಮಾಡಿಲ್ಲ ಅಂತ ಹೇಳುದಲ್ವಾ?
ಹಾ, ಮಾಡೇ ಇಲ್ಲ.
ಮಾಡಿಲ್ಲ ಯಾಕೆ?
ಯಾಕೆ?
ಗೋಡೆ ಇದ್ರೆ ಮಾತ್ರ ಮಾಡಿರುವುದು, ಗೋಡೆ ಇಲ್ಲ ಮಾಡು ಇಲ್ಲ, ಗೋಡೆ ಹಾಕಿಲ್ಲ, ತಳಗಟ್ಟೆ ಇಲ್ಲ.
ಹಾ. ಹಾ. ಯಾಕಿಲ್ಲ? ಮತ್ತೆ ಮತ್ತೆ ಏನುಂಟು ಮನೆ ಅಂತ ಹೇಳ್ತಾರೆ ಅದಕ್ಕೆ.
ಹೆದರುದು ಬೇಡ.
ಹಾ.
ನಾಳ ಶುರು ಮಾಡಿದ್ದೆ ಈಗ ಮನೆ ಕಟ್ಟಲಿಕ್ಕೆ.
ಹಾ. ಹ್ಮ್.
100 ವರ್ಷ ಹೋಗ್ಬೋದಾ ಗೊತ್ತಿಲ್ಲ, ಪ್ರಯತ್ನ ಮಾಡಿ ಆದ್ರು ಆ ಹೊಸ ಮನೆಗೆ ನಿನ್ ಕರ್ಕೊಂಡು ಹೋಗಿಯೇ ಹೋಗ್ತೆ.
ಹಾ. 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 ಹಾ.
ಈಗ ಸದ್ಯಕ್ಕೆ ನನ್ನ ಎದೆಂಬ ಮನೆಯಲ್ಲಿ, ಮನದಲ್ಲಿ, ಈ ಮನೆಯಲ್ಲಿ ನಿನ್ನ ಜಾಗ ಉಂಟು, ಹೋಗೋ ಮಾತಾಡ್ತಾ ಹೋಗೋ ಬಾರೆ
ಹಾ. ಹಾ. ಹ್ಮ್. ಹೊಡಿಬಾರ್ದು ನೀವು ಮೊದ್ಲಿನ ಹಾಗೆ.
ಅಂತ ಮಾತಾಡ್ತೀಯಲ್ವ?
ಹಾ.
ನಿನ್ನ ನೋಡ್ರಿ ಯಾರಾದ್ರೂ ಹೊಡೆದು ಮರೈತಿ. ಹಾಗಾಗಿ ಹೊಡೆಯುವುದಲ್ಲ, ಮಾತಾಡ್ತಾ ಹೋಗುವ.
ಹಾ. ಹಾ. ಹ್ಮ್.
ದಿನಕ್ಕದಿ ತೈಯ ತಾತ ಕೈ ಹಿಡ್ಕೊಂಡಾತ.
ಎಲ್ಲಿಗೆ?
ಎಲ್ಲಿಗೆ?
ತಯ್ಯ ತತ ಹೆಂಗೊಳ್ಳಿ ಹೊತ್ತ.
ತಯ್ಯ ತಾತ ತಯ್ಯ ತಾತ.